ಕಲಬುರಗಿಯಲ್ಲಿ ಸೈಟ್ ಖರೀದಿ ಮಾಡೋಕ್ಕೂ ಮುನ್ನ ಹತ್ತು ಬಾರಿ ಯೋಚಿಸಿ. ಹೌದು, ಸೈಟ್ ಖರೀದಿಸುವಾಗ ನಿಮಗೆ ಮೋಸ ಆಗಬಹುದು. ಕಲಬುರಗಿಯ ಸುತ್ತಮುತ್ತ ತಲೆ ಎತ್ತಿ ನಿಂತಿವೆ ನೂರಕ್ಕೂ ಅಧಿಕ ಅನಧಿಕೃತ ಲೇಔಟ್ಗಳು. ಜಮೀನಿನಲ್ಲಿ ಲೇಔಟ್ ನಿರ್ಮಿಸಿ ಸೈಟ್ಗಳ ಮಾರಾಟ ಮಾಡಲಾಗ್ತಾ ಇದೆ. ಇವುಗಳಲ್ಲಿ ಕೆಲವೊಂದಿಷ್ಟು ಸರ್ಕಾರದ ಯಾವುದೇ ಅನುಮತಿ ಪಡೆಯದೆ ಅನಧಿಕೃತವಾಗಿ ತಲೆ ಎತ್ತಿ ನಿಂತಿವೆ. ನಗರಾಭಿವೃದ್ಧಿ ಪ್ರಾಧಿಕಾರದ ಅನುಮತಿಯೂ ಇಲ್ಲ. ಸರ್ಕಾರದ ಯಾವ ನಿಯಮಗಳನ್ನು ಕೂಡ ಇವರು ಪಾಲಿಸದೆ ಮನಸ್ಸಿಗೆ ಬಂದಷ್ಟು ಜಾಗ ರಸ್ತೆಗಾಗಿ ಬಿಟ್ಟು ತಮ್ಮ ಮನಸ್ಸಿಗೆ ಬಂದ ಹಾಗೆ ಸೈಟ್ ಮಾಡಿ ಲಕ್ಷ ಲಕ್ಷ ಹಣಕ್ಕೆ ಸೇಲ್ ಮಾಡ್ತಿದ್ದಾರೆ. ಮೂಲಗಳ ಪ್ರಕಾರ ಕಲಬುರಗಿ ಸುತ್ತಮುತ್ತ ನೂರ ಒಂಬತ್ತು ಅನಧಿಕೃತ ಲೇಔಟ್ಗಳು ತಲೆ ಎತ್ತಿ ನಿಂತಿವೆ. ಇದನ್ನೆಲ್ಲ ಅರಿತ ಕಲಬುರಗಿ ನಗರಾಭಿವೃದ್ಧಿ ಪ್ರಾಧಿಕಾರ ಈ ಕುರಿತು ಮಾಹಿತಿ ಕಲೆ ಹಾಕ್ತಾ ಇದೆ. ಮತ್ತಿವರು ನಗರಾಭಿವೃದ್ಧಿ ಪ್ರಾಧಿಕಾರಕ್ಕೆ ಯಾವುದೇ ತೆರಿಗೆ ಕಟ್ಟದೆ ಸರ್ಕಾರಕ್ಕೂ ವಂಚನೆ ಮಾಡಿದ್ದಾರೆ ಎನ್ನಲಾಗ್ತಾ ಇದೆ. ಒಂದೇ ಸೈಟ್ ಹಲವು ಜನರಿಗೆ ಮಾರಾಟ ಮಾಡಿ ಜನರಿಗೆ ಮೋಸದಿಂದ ಲೂಟಿ ಮಾಡೋ ದಂಧೆ ಇದಾಗಿದೆ. ಕಲಬುರಗಿ ಜನ ಸೈಟ್ ಮೇಲೆ ಇನ್ವೆಸ್ಟ್ಮೆಂಟ್ ಮಾಡಬೇಕು ಅಂದ್ಕೊಂಡು ಇಂತಹ ಸೈಟ್ಗಳನ್ನೇ ಏನಾದ್ರೂ ಖರೀದಿ ಮಾಡಿದ್ರೆ ನಿಮ್ಮ ಪರಿಶ್ರಮದ ಹಣ ಹಾಳಾಗೋದ್ರಲ್ಲಿ ಎರಡು ಮಾತಿಲ್ಲ.
ಇನ್ನೂ ಗ್ರಾಮಕ್ಕೆ ಸಂಬಂಧಪಟ್ಟಂತೆ ಇನ್ನೂ ಯಾವುದೇ ಲೇಔಟ್ ರಚನೆ ಮಾಡಿಸಿ ಮಾರಾಟ ಮಾಡ್ತಿದ್ದರು. ಈಗಾಗಲೇ ನಾವು ಜನರಿಗೆ ಎನ್ ಎ ಆದ ಜಮೀನು ಆದ ನಂತರ ನಮ್ಮ ಪ್ರಾಧಿಕಾರದಿಂದ ವಿನ್ಯಾಸ ನಕ್ಷೆ ಅನುಮೋದನೆ ಆದ ನಂತರ, ಅಂದ್ರೆ ನಕ್ಷೆ ಅನುಮೋದನೆ ಆದ ನಂತರ ನಾವು ಡ್ರೈನೇಜ್ ಆಗಲಿ ಮತ್ತು ಬೀದಿ ದೀಪ ನಿರ್ವಹಣೆ ಆಗಲಿ ಮತ್ತು ರಸ್ತೆ, ಉದ್ಯಾನವನ ಈ ಎಲ್ಲ ನಾವು ಜಾಗಗಳನ್ನು ಗುರುತಿಸಿ ಅದಕ್ಕಾಗಿ ನಾವು ಸಪ್ರೇಟಾಗಿ ಒಂದು ಪ್ರತ್ಯೇಕವಾಗಿ ಇದು ಮಾಡಿರ್ತೀವಿ, ಜನರಿಗೆ ಅನುಕೂಲ ಆಗೋ ದೃಷ್ಟಿ ಮಾಡಿರ್ತೀವಿ. ಅಂಥ ಜಮೀನು ಅಂಥ ನಿವೇಶನವನ್ನು ಖರೀದಿ ಮಾಡ್ಕೊಳ್ಳೋಕೆ ನಾವು ಈಗಾಗಲೇ ಪತ್ರಿಕಾ ಪ್ರಕಟಣೆ ಮೂಲಕ ಇದು ಮಾಡಿದ್ದೀವಿ.